Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಲಿಂಬೆಕಾಯ್ದು ಬಯೋಎನ್ಜೈಮ್ ಮಾಡಿ ಇಟ್ಕೊಂಡಿದ್ದೆ. ಇದೀಗ 30 ದಿವಸ ದಿನ ಬಾಯಿ ತೆಗೆದು ಮುಚ್ಚಬೇಕು, ಬಾಯಿ ತೆಗೆದು ಮುಚ್ಚಬೇಕು. 30 ದಿವಸ ಆದಮೇಲೆ 40 ದಿವಸ ಬಾಯಿ ತೆಗಿಲಿಕ್ಕೆ ಇಲ್ಲ ಫ್ರೆಂಡ್ಸ್. ಹಾಗೆ 1.5 ತಿಂಗಳ ಪ್ರೊಸೆಸ್ ಇದು. ಆಮೇಲೆ ನಮಗೆ 100% ನ್ಯಾಚುರಲ್ ಪ್ರಿಸರ್ವೇಟಿವ್ ಫ್ರೆಂಡ್ಸ್ ಇದು. ನಾವು ಶಾಂಪುಗಾಗಲಿ ಪಾತ್ರೆ ತೊಳೆದಕ್ಕಾಗಲಿ ಎಲ್ಲದಕ್ಕೆ ಇದನ್ನು ಹಾಕೊಂಡ್ಬಿಟ್ರೆ ಸರಿ. ಹೈ ಕ್ಲಾಸ್ ಫ್ರೆಂಡ್ಸ್, ಕೆಮಿಕಲ್ಲೇ ಇಲ್ಲ ನಮ್ಮ ಪ್ರಾಡಕ್ಟಲ್ಲಿ. ಹಾಗೆ ಇನ್ನೊಂದು ಫ್ರೆಂಡ್ಸ್, ನಂದೊಂದು ಸೋಪುಗಳನ್ನೆಲ್ಲ ಒಂದ್ಸಲ ತೋರಿಸಿಬಿಡ್ತೇನೆ. ನೋಡಿ ಫ್ರೆಂಡ್ಸ್, ಸುಮಾರು ಸೋಪುಗಳೆಲ್ಲ ಒಟ್ಟು ಮಾಡಿ ಇಟ್ಕೊಂಡಿದ್ದೆ. ಈಗೆಲ್ಲ 40 ದಿವಸ ಆಗಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಕಷ್ಟಪಟ್ಟೆಲ್ಲ ಸುಮಾರು ಸೋಪ್ ಮಾಡಿ ಆಯ್ತು. ನೋಡಿ, ಗ್ರೀನ್ ಮಾಸ್ಕ್ ಸೋಪ್. ನೋಡಿ, ಗ್ರೀನ್ ಮಾಸ್ಕ್ ಸೋಪ್ ಮಾಡುವಾಗ ಒಂಚೂರು ಕೋಕೋನಟ್ ಸೋಪ್ ಮಾಡಿದೆ. ಇದು ನೋಡಿ, ಎರಡು ಒಟ್ಟು ಮಿಕ್ಸ್ ಆಯ್ತದು. ಅದ್ರ ಮೇಲೆ ಒಂಚೂರು ಫುಲ್ ಮಾಡಿಬಿಟ್ಟೆ. ಹಾಗೆ ಎರಡು ಕಲರ್ ಬಂತಿದ್ದಕ್ಕೆ ಗ್ರೀನ್ ಮಾಸ್ಕ್ ಸೋಪ್ ಫ್ರೆಂಡ್ಸ್ ಇದು. ಇದು ನೋಡಿ, ಗ್ರೀನ್ ಪೀಸ್ ಸೋಪ್ ಫ್ರೆಂಡ್ಸ್ ಇದು. ನೋಡಿ, ಗ್ರೀನ್ ಪೀಸ್ ಸೋಪು. ನೋಡಿ ಫ್ರೆಂಡ್ಸ್, ಪಾರಿಜಾತ ಸೋಪ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ನಾನು ಈ ಸಲ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದೆ. ನೋಡಿ ಫ್ರೆಂಡ್ಸ್, ಈ ಕೋಕೋನಟ್ ಸೋಪಿಗಿತ್ತಲ್ಲ, ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದೆ. ಒಂಚೂರು ಮನೆ ತುಪ್ಪ, ಒಳ್ಳೆ ಹಸುವಿನ ತುಪ್ಪ ಹಾಕಿದ್ರೆ ಹೆಂಗಾದ್ ಕಾಂಬೇಳಿ ಕೋಕೋನಟ್ ಸೋಪಿಗೆ ಹಾಕಿದೆ ಫ್ರೆಂಡ್ಸ್. ನೋಡುವ ಹೇಗಾಗುತ್ತೆ ಹೇಳಿ. ಹಾಗೆ ನೋಡಿ ಸರ್, ಪಪ್ಪಾಯ ಸೋಪ್ ಇದು. ನೋಡಿ ಪಪ್ಪಾಯ. ಇದು ಲೆಮನ್ ಪ್ಯಾಕ್ ಸೋಪ್ ಫ್ರೆಂಡ್ಸ್, ಇದು ಲೆಮನ್ ಪ್ಯಾಕ್. ಹಾಗೆ ನೋಡಿ, ಇಷ್ಟು ಬಗೆ ಸೋಪ್ ಮಾಡಿ ಇಟ್ಕೊಂಡಿದೆ. ನೋಡಿ, ಉಳ್ದದ್ದು ಕೋಕೋನಟ್ ಸೋಪ್ ಈ ತಟ್ಟೆಗೆ ಹಾಕಿ ಇಟ್ಕೊಂಡ್ಬಿಡ್ತೆ ಫ್ರೆಂಡ್ಸ್. ನಂಗೆ ಇದು ಫೇಸ್ ವಾಶ್ ಮಾಡೋಕ್ಕೆ ಸಹ ಲಾಯಕ್ ಆಯ್ತು ಫ್ರೆಂಡ್ಸ್. ಫೇಸ್ ವಾಶ್ ಸೂಪರ್ ಆಯ್ತು ಈ ಸಲ. ಹಾಗೆ ಫೇಸ್ ವಾಶ್ ಬೇಕೇಳಿ ತಟ್ಟೆಗೆ ಹಾಕಿ ಇಟ್ಕೊಂಡ್ಬಿಟ್ಟಿದೆ. ನನ್ನ ಮೋಲ್ಡ್ ಖಾಲಿ ಆಯ್ತು. ನೋಡಿ ಫ್ರೆಂಡ್ಸ್, ಈ ಕೋಣೆ ಮತ್ತೆ ನಮ್ಮ ಮಾವನವ್ರ ಹತ್ರ ಯಜುಕೊಡಿಯವರ ತಂದೆ ಕಾಲದ ಅಡಿಗೆ ಮನೆ ಫ್ರೆಂಡ್ಸ್ ಇದು. ಕಡೆಗೆ ನಮ್ಮ ಅತ್ತೆ ಕಾಲದಲ್ಲಿ ಬೇರೆ ಕಡೆ ಟ್ರಾನ್ಸ್ಫರ್ ಆಯ್ತು ಅಡಿಗೆ ಮನೆ. ಇದು ಅಷ್ಟು ಒಳ್ಳೆ ಫ್ರೆಂಡ್ಸ್. ಈ ಕೋಣೆಯಲ್ಲಿ ಎಂತ ಹಾಕಿಬಿಟ್ರೆ ಹಾಳಾಕೋ ಪ್ರಶ್ನೆಯೇ ಇಲ್ಲ ಫ್ರೆಂಡ್ಸ್. ನೋಡಿ, ಶಾಂಪೆಲ್ಲ ನಾನು ಇಲ್ಲೇ ಇಟ್ಕೊಂಡಿದ್ದೆ. ಈ ಕೋಣೆಯಲ್ಲಿ ಒಂದು ಇಟ್ಟು ಬಿಟ್ಟರೆ ಉಪ್ಪಿನಕಾಯಿ ಆಗಲಿ ಯಾವುದೇ ಆಗಲಿ ಹಾಳಾಗೋ ಪ್ರಶ್ನೆ ಇಲ್ಲ ಫ್ರೆಂಡ್ಸ್. ಅಷ್ಟು ಒಳ್ಳೆ ಬೆಚ್ಚಗಿನ ಕೋಣೆ ಇದು. ನನ್ನ ಪ್ರಾಡಕ್ಟ್ ಎಲ್ಲ ನಾನೀಗ ಈ ಕೋಣೆಯಲ್ಲಿ ಇಟ್ಕೊಂಡು ಬಿಡುದು. ಹಾಗೆ ಫ್ರೆಂಡ್ಸ್, ಸೋಪ್ ಎಲ್ಲರಿಗೂ ಇಷ್ಟ ಆಗ್ತಾ ಇತ್ತಲ್ಲ, ನಂಗೆ ಅದೇ ತುಂಬ ಖುಷಿ ಆಯ್ತು ಫ್ರೆಂಡ್ಸ್. ಮಂಗಳೇಳಿ ಒಬ್ಬರು ನನ್ನ ಪ್ರಾಡಕ್ಟ್ ತಗೊಳ್ಳೋರು, ಬೆಂಗಳೂರಲ್ಲಿ ಇರುವವರು, 3000 ಪ್ರಾಡಕ್ಟ್ ಎಲ್ಲ ಅವ್ರ ಫ್ಲ್ಯಾಟ್ನವರೆಲ್ಲ ಸೇರಿ ತಗೊಂಡು, ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ. ಸುಮಾರು ದಿವಸ ಆಯ್ತು, ಏನಪ್ಪ ಇವ್ರದ್ದು ಫೋನೇ ಇಲ್ಲ, ನಂಗೆ ಟೆನ್ಷನ್, ಏನಾದ್ರು ನನ್ನ ಪ್ರಾಡಕ್ಟ್ ಏನಾದ್ರು ಮಿಸ್ಟೇಕ್ ಇತ್ತು ಯಾಕೆ ಕಡೆ ಕಂಡ್ರೆ ನೀವು ತಲೆ ಬಿಸಿ ಯಾಕೆ ಮಾರ್ರೆ ಮಾಡ್ತೀರಿ, ಎಲ್ಲ ಪ್ರಾಡಕ್ಟ್ ಸೂಪರ್, ಫೇಸ್ ಕ್ರೀಮ್ ಅಂತೂ the best. ಅದು ಕೇಳೇ ನಂಗೆ ಅಷ್ಟು ಖುಷಿ ಆಯ್ತು ಫ್ರೆಂಡ್ಸ್. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಪ್ರಾಡಕ್ಟಲ್ಲಿ ಯಾವುದು ಯಾವ ಮಿಸ್ಟೇಕ್ ಇಲ್ಲ ಫ್ರೆಂಡ್ಸ್, ಅಷ್ಟು ಖುಷಿ ಆಗ್ತಾ ಉಂಟು ಎಲ್ಲರಿಗೂ. ನೋಡಿ ಫ್ರೆಂಡ್ಸ್, ನನಗೆ ಆ ಸೋಪಿನ ಬಗ್ಗೆ ಒಂದು ಹೇಳುವಾಗ ಸ್ವಲ್ಪ ಕಷ್ಟ ಆಗುತ್ತೆ. 100 ಗ್ರಾಮ್ಸ್ ಸೋಪು ಅದು 100 ಗ್ರಾಮ್ಸ್ ಇರಲೇ ಇಲ್ಲ ಫ್ರೆಂಡ್ಸ್, ಎಲ್ಲ ಕಡಿಮೆ ಇತ್ತು. ಆದರೂ ಸಹ ಒಬ್ಬರು ಸಹ ಕಂಪ್ಲೇಂಟ್ ಮಾಡಲಿಲ್ಲ ನನ್ನಿಂದ ನಂಬಿಕೆಯಿಂದ. ಅದಕ್ಕೆ ನನಗೆ ಆಗ ಗೊತ್ತಾಗದೆ ಹಾಕೋಕೆ, ಮೌಲ್ಡಿಗೆ ಹಾಕೋಕೆ ಅಭ್ಯಾಸ ಇಲ್ಲದೆ ಹಾಗೆ ಹೆಚ್ಚು ಕಮ್ಮಿ ಆಗ್ತಾಯಿತ್ತು ಫ್ರೆಂಡ್ಸ್. ಈ ಸಲ ಎಲ್ಲ ಕರೆಕ್ಟ್ ಆಗಿದೆ. ಎಲ್ಲ ಸೋಪ್ ನೀವು ಬೇಕಾದ್ರೆ ತೂಕ ಮಾಡಿ ನೋಡಿ, 100 ಗ್ರಾಮ್ಸ್ಗಿಂತ 100, 102, 103 ಹಾಗೆ ಎಲ್ಲ ಹೆಚ್ಚೆಚ್ಚೇ ಇತ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.